ಎಲ್ಲರಿಗೂ ನಮಸ್ಕಾರ, ಹೆಂಗಿದ್ದೀರಾ? ಮತ್ತು ನಾನು ಈಗ ಯಾವಾಗಲೂ ಬರೀ ಟೀ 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 ಅಂತಿರ್ತೀನಿ, ಟೀ ಮೇಲೆ ಕವನ ಬರೀತಿರ್ತೀನಿ. ಅದಕ್ಕೆ ತೀರಾ ಕಾಫಿ ಮತ್ತು ಕಾಫಿ ಲವರ್ಸ್ ಇರ್ತಾರಲ್ವ, ಅವರೇನಂದರು ಅಂತಂದರೆ, ನೀನು ತೀರಾ ಬರೀ ಟೀ ಟೀ ಕುಡಿಯೋರೇ ಕಾಣೋದು, ಜಗತ್ತಿನಾಗ ಯಾರು ಕಾಫಿ ಕುಡಿಯೋರು ಇಲ್ಲವೇ ಇಲ್ಲೇನು, ಹಾಂ ಯಾಕೆ ನೀ ಕಾಫಿ ಕಾಫಿ ಬಗ್ಗೆ ಒಂದು ಕವನ ಬರೆಯಲ್ಲ ಅಂತಂದರು. ನೀ ಎಲ್ಲರ ಕಾಫಿ ಬಗ್ಗೆ ಕವನ ಬರೆದಂಗೆ ಎಲ್ಲರ ಬಾ, ಕುಡುಗೋಲು ತಂದು ಎಡಗಾಲು ಕೊಯ್ದು ಕಳಿಸ್ಬಿಡ್ತೀವಿ ಅಂತಂದರು. ತೀರಾ ಬಿಡು, ಯೂಟ್ಯೂಬ್ ಮೊದಲೇ ನಾಲ್ಕು ಜನ ಸರಿ ಓಡಾಡೋ ಜಾಗ, ತೀರಾ ಕಾಫಿಗೊಂದು ನ್ಯಾಯ ಟೀಗೊಂದು ನ್ಯಾಯ ಅಂತ ಮಾಡಿದರೆ ಬೆಲೆ ಮರ್ಯಾದೆ ಇರಲ್ಲ ಅಂತೇಳಿ ಕಾಫಿ ಬಗ್ಗೆ ಒಂದು ಕವನ ಬರೆದೆ. ಅದನ್ನು ಈಗ ಓದ್ತೀನಿ, ಕೇಳಿಸ್ಕೊಳ್ರಿ. ಓ ಕಾಫಿ, ನೀನು ನನಗೆ ಬೇಕೇ ಬೇಕು, ನೀನು ಇಲ್ಲ ಅಂದರೆ ನನ್ನ ಕಣ್ಣೀರಾಗುತ್ತೆ ಲೀಕು, ಎಷ್ಟೇ ಟ್ರೈ ಮಾಡಿದರೆ ಮಾಡೋಕ್ಕಾಗಲ್ಲ ಲಾಕು, ಈ ಜೀವನದ ಜಂಜಾಟ ಸಾಕು, ನಂಗೆ ಸಿಕ್ಕಿರೋವೆಲ್ಲ ಬರೀ ಕ್ರ್ಯಾಕು, ಅವುಗಳ ಜೊತೆ ಸೇರಿ ನಾನು ಆಗಿನಿ ಸೈಕು, ನೋಡೋಕ್ಕಾಗ್ತಿಲ್ಲ ಅವುಗಳ ಸ್ಟ್ರೈಕು, ಅದಕ್ಕೆ ಅದು ಇದು ಹೇಳಿ ಎತ್ತಬೇಕು ಅವಕ್ಕೆ ಜಾಕು. ಇದು ಒಳ್ಳೆ ಜೋಕು, ನನ್ನನ್ನು ನಾನು ನೋಡಿಕೊಂಡ್ರೆ ಆಗುತ್ತೆ ಶಾಕು, ನಾನು ಎಲ್ಲಿದ್ದೀನಿ ಅಂತ ನನ್ನನ್ನು ನಾನು ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಟ್ರ್ಯಾಕು, ಬೇಗ ಬಂದು ನನ್ನ ನೋವುಗಳಿಗೆ ಹಾಕ್ಬಾರ್ದ ಚಾಕು, ಹಾಕಿ ಅವನ ಸುಡ್ಗಾ ಸುಡ್ಗಾಡಿಗೆ ನೂಕು, ಹೋಗಲ್ಲ ಅಂದರೆ ದರ ದರ ಎಳ್ದು ದೂಕು, ನಿನ್ನ ಕುಡಿದ್ರೆ ಹೊಡೆದಂಗಾಗುತ್ತೆ ಹೀರೋ ಹೊಂಡ ಬೈಕು, ಸರಿ ನನಗೋಸ್ಕರ ಕಾದೈತೆ ಪಾತ್ರೆ ತುಂಬಿರೋ ಸಿಂಕು, ಅವನ ತೊಳೆಯೋಷ್ಟೊತ್ತಿಗೆ ಬುದ್ಧಿಗೆ ಬಡಿಯುತ್ತೆ ಮಂಕು, ಮೆದುಳಿನ ತುಂಬ ಬರೀ ಜಂಕು, ತೊಳಿತಾ ಇರ್ಬೇಕಾದ್ರೆ ನೆನಪಿಗೆ ಬರುತ್ತೆ ಅವ್ರು ಇವ್ರು ಅಂದಿರೋ ಕೊಂಕು, ಭಾರಿ ಅವುಗಳ ಜೀವನನೇ ಅಂಕುಡೊಂಕು, ಹಾಳಾದ ಮೂರತ್ತು ಬಾಣ್ತವೆ ನಮ್ಮ ಬಗ್ಗೆನ ತಿಂಕು. ಅದಿರಲಿ, ಈಗ ಒಂದು ರಾಸ್ ಪಾತ್ರೆ ತೊಳೆದು ಖಾಲಿ ಆಯಿತು ಸಿಂಟೆಕ್ಸ್ ಟ್ಯಾಂಕು, ಏನಾರ ಆಗ್ಲತ್ತ ಎಲ್ಲ ದುಃಖಕ್ಕೂ ನೀನೇ ಒಳ್ಳೆಯ ಡ್ರಿಂಕು, ನೀನೇ ನನ್ನ ಸಂತೋಷ ತುಂಬಿರೋ ಟ್ರಂಕು, ನನ್ನ ಉಸಿರಿನ ಪವರ್ ಬ್ಯಾಂಕು, ಬಂದರೆ ಬರಲಿ ಗ್ಯಾಸ್ಟ್ರಿಕ್ ಸೋಂಕು, ಆಗ ಮನೇಲಿ ಕ್ಯಾಕ್ರೆ ಸುಗಿತಾರೆ, ಆದರೂ ಬಿಡಲ್ಲ ನಿನ್ನ ಜೊತೆ ಲಿಂಕು, ಯಾರಿಗೂ ಕಾಣ್ದಂಗೆ ನಿನ್ನ ಕುಡಿದು ಮಾಡ್ತೀನಿ ಅವರಿಗೆ ಪ್ರ್ಯಾಂಕು, ಹಾಗೂ ಗೊತ್ತಾದರೆ ಆರು ಲಿಕ್ಸೋ ಏಳು ಲಿಕ್ಸೋ ಅಂತ ಸುಳ್ಳೇಳಿ ಅವ್ರ ಬುದ್ಧಿಗೆ ಬಳಿತೀನಿ ಕರೆ ಇಂಕು, ನೀನಿದ್ಮೇಲೆ ಇಂಥ ವಿಷಯದಲ್ಲಿ ತಗೊಳ್ಳದೇ ಇರ್ತೀನ ಫಸ್ಟ್ ರ್ಯಾಂಕು. ನೋಡಿ ಹೇಗಿತ್ತು ಕವನ, ಸುಮ್ಮನೆ ತಮಾಷೆಗೆ ಬರೆದಿದ್ದು. ನಿಮಗೆ ಕವನ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ ಕಾಫಿ ಬಗ್ಗೆ, ಆಯಿತಾ? ನೋಡಿರಿ, ಇದನ್ನು ಮಾಡಲಿಕ್ಕೆ ಕಾಫಿ ಫಿಲ್ಟರ್ ಅಥವಾ ಕಾಫಿ ಪ್ರೆಸ್ ಅಂತಲೂ ಕರೀತಾರೆ. ಈ ಥರದ್ದು ಸಿಗುತ್ತೆ, ಎಲ್ಲ ಅಂಗಡಿಗಳಿಗೂ ಸಿಗುತ್ತೆ, ಒಂದು ತಂದು ಇಟ್ಕೊಳ್ರಿ. ಈ ಥರ ನೋಡಿರಿ, ಇದರಲ್ಲಿ ಹಿಂಗೆ ಒಂದು ಕೆಳಗಡೆ ಡಿಕಾಕ್ಷನ್ ಎಳೆಯುತ್ತೆ, ಮೇಲಿಂದಕ್ಕೆ ಕಾಫಿ ಪುಡಿ ಹಾಕ್ತೀವಿ. ಆಮೇಲೆ ಕಾಫಿ ಪುಡಿ ಹಾಕಿದ್ಮೇಲೆ ಅದನ್ನಿಟ್ಟು ಇದು ಇದು ಮುಚ್ಚಳಿಕೆ. ಹ್ಞೂ ಈಗ ಏನು ಮಾಡ್ತೀನಪ್ಪ ಅಂತಂದರೆ ಇದಕ್ಕೆ ಕಾಫಿ ಪುಡಿ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಚಮಚ ಹಾಕ್ತೀನಿ. ನೀವು ಎಷ್ಟು ಬೇಕಾದ್ರೆ ಹಾಕ್ಕೋಬೋದು. ಇದರಲ್ಲಿ ನಾನು ಎರಡು ಸತಿ ಡಿಕಾಕ್ಷನ್ ತೆಗಿತೀನಿ. ಮೊದಲ ಸಲ ತೆಗೆಯೋದು ಸ್ಟ್ರಾಂಗ್ ಇರುತ್ತೆ, ಎರಡನೇ ಸತಿ ಪರವಾಗಿಲ್ಲ, ನಡೆಯುತ್ತೆ. ಕಾಫಿ ಪುಡಿ ಹಾಕಿದ್ಮೇಲೆ ಒತ್ತಬಾರ್ದು. ಆಮೇಲೆ ಚೂರು ಬೆಲ್ಲನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ ಅದಕ್ಕೆ ಚೂರು. ಆಮೇಲೆ ಒಂದು ಅಳ್ಳು ಉಪ್ಪು ನೋಡಿರಿ, ಒಂದೇ ಒಂದು ಅಳ್ಳು ಉಪ್ಪು ಹಾಕ್ತಿದ್ದೀನಿ, ಗೊತ್ತಾಯ್ತಾ? ಆಮೇಲೆ ಇದನ್ನ ಹಿಂಗೆ ನಿಧಾನಕ್ಕೆ ಬಿಡಬೇಕು, ಒತ್ತಬಾರ್ದು. ಹ್ಞೂ ಹಂಗೆ ಇಡ್ಬೇಕಷ್ಟೇ. ಅದ್ರ ಮೇಲೆ ಹಿಂಗೆ ಸ ಒಂಚೂರು ಒಂದು ಸತಿ ಕುಟ್ಟಿ ಹಿಂಗೆ ಸಪಾಟ್ ಮಾಡಿ ಹಂಗೆ ಇಟ್ಬಿಡ್ಬೇಕು, ಒತ್ತಬಾರ್ದು. ಆಮೇಲೆ ಒಂದು ತೊಟ್ಟು ನೀರು ಹಾಕಿ ಒಂದು ಸ್ಟೀಲಿನ ಚರಕ್ಲಿಗೆ ಅದನ್ನ ಮಳ್ಳಸ್ಬೇಕು. ಒಂಚೂರು ಅದು ಮಳ್ತದಂಕಲೇ ನಾವಿಲ್ಲೇನು ಮಾಡಿಟ್ಕೊಂಡಿದ್ದೀವಲ್ಲ ಕಾಫಿ ಪುಡಿ ಹಾಕಿ ಅದಕ್ಕೆ ನೀರನ್ನು ಹಾಕಬೇಕು. ಒಂದೇ ಸತಿ ಬಗ್ಸ್ ನಡಿ ಅನ್ನಬಾರ್ದು, ಒಂದು ಒಂದು ಮೂವತ್ತು ಸೆಕೆಂಡ್ ಬಿಟ್ಟು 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 ಹಾಕಬೇಕು. ಆಮೇಲೆ ಇದನ್ನ ಮುಚ್ಚಳನ ಪೂರ್ತಿ ಮುಚ್ಚಬಾರ್ದು, ಹಿಂಗೆ ಒಂಚೂರು ಹಿಂಗೆ ಬಿಟ್ಟಿರ್ಬೇಕು ಹಿಂಗೆ ಅದು. ಹ್ಞೂ ಪೂರ್ತಿ ಮುಚ್ಚಿದ್ರಿ ಅಂತಂದರೆ ಅದು ಇಳ್ಕೊಳ್ಳಲ್ಲ ಡಿಕಾಕ್ಷನ್ ಕೆಳಕ್ಕೆ, ಗೊತ್ತಾಯ್ತಾ? ನೋಡಿರಿ ಹಂಗೆ ಒಂದು ಅನ್ ಒಂದು ಅದು ಡಿಕಾಕ್ಷನ್ ಹನಿ ಅನ್ಕಿ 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 ಕೆಳಗಡೆ ಡಿಕಾಕ್ಷನ್ ಬರುತ್ತೆ. ಇವಾಗ ಕಾಫಿ ಮಾಡೋದಕ್ಕೆ ಮಂದನಾಲು ತಗೊಂಡ್ರೆ ರುಚಿ ಇದೆ. ಫಿಲ್ಟರ್ ಕಾಫಿಗೆ ಒಂಚೂರು ಹಾಲು ಮಂದಗಿರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಾಲನ್ನ ಹಾಕಿ ಅದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಕಾಫಿ ಒಂಚೂರು ಸಪ್ಪಗಿದ್ರೇ ಚೆನ್ನಾಗಿ, ತೀರಾ ಸಿಕ್ಕಟ್ಟೆ ಸೀರ್ಲಾಗಿದ್ದರೆ ಕುಡಿಯೋಂಗಾಗಲ್ಲ. ನಾನು ಒಂಚೂರು ಸಪ್ಪಗೆ ಮಾಡ್ಕೊತೀನಿ ಕಾಫಿ. ಕಾಫಿ ಆದರೆ, ಟೀ ಆದರೆ ಒಂಚೂರು ಸಿಹಿ ಮುಂದಿರಬೇಕು. ಇದು ಒಂದು ಸ್ವಲ್ಪ ಬೆಲ್ಲದ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಮಳ್ಳಸ್ಬೇಕು. ಉಂಡೆ ಬೆಲ್ಲ ಆದರೆ ಒಡೆಯಲ್ಲ, ಅಚ್ಚು ಬೆಲ್ಲ ಆದರೆ ಒಡೆಯುತ್ತೆ. ಈಗೇನು ಮಾಡಿ ನೋಡಿರಿ, ಈಗೇನು ಮಾಡ್ತೀನಪ್ಪ ಅಂದರೆ ಈಗ ಡಿಕಾಕ್ಷನ್ ಎಲ್ಲ ಕೆಳಗಡೆ ಸೇರಿತ್ತು ನೋಡಿರಿ. ಇವಾಗ ಎಷ್ಟು ಬೇಕೋ ಅಷ್ಟೊಂದು ಕಪ್ಪಿಗೆ ಹಾಕ್ಕೊಂಡು ನಮಗೆ ಅದೇನು ಮಳಸಿರ್ತೀವಲ್ಲ ಹಾಲು, ಇದಕ್ಕೆ ಹಾಕ್ಕೊಂಡು ಒಂದು ಸತಿ ಎರಡು ಸತಿ ಹಿಂಗೆ ಎತ್ತೋ ಇದ್ಬಿಟ್ರೆ ರುಚಿ ರುಚಿಯಾದ ಫಿಲ್ಟರ್ ಕಾಫಿ ಸಿದ್ಧವಾಯಿತು ಅಂತಲೇ ಅರ್ಥ. ಭಾಳ ಚೆನ್ನಾಗಿರುತ್ತೆ. ನಾನು ನಿಮಗೆ ಟಿಪ್ಸ್ ಹೇಳಿದ್ನಲ್ಲ, ಒಂದು ಹಳ್ಳು ಕಲ್ಲುಪ್ಪು, ಒಂಚೂರು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಆ ಕಾಫಿ ಪುಡಿ ಮೇಲೆ ಹಾಕಿ ಆಮೇಲೆ ನೀವು ಡಿಕಾಕ್ಷನ್ ತೊಗೊಂಡ್ರಿ ಅಂತಂದರೆ ಡಿಕಾಕ್ಷನ್ ಭಾಳ ಚೆನ್ನಾಗಿರುತ್ತೆ. ಹೋಟ್ಲುಗಳು ಹಿಂಗೆ ಮಾಡೋದು. ಸರಿ ಆಯಿತು, ಟ್ರೈ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬೈ ಬಾಯ್.